ಹುಟ್ಟುವಾಗಲೇ ತನ್ನ ದೇಹದ ಸ್ವಾಧೀನತೆಯನ್ನ ಕಳೆದುಕೊಂಡು ಅಂಗವಿಕಲತೆಯಿಂದ, ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿರುವ ಯುವತಿ ದಿವ್ಯಾ ಕುಟುಂಬಕ್ಕೆ ಆಧಾರವಾಗಲು ಸಹೃದಯರ ನೆರವಿನ ಅಗತ್ಯತೆ ಇದೆ. ಕೋಡಿಕಲ್ನಲ್ಲಿ ವಾಸವಾಗಿದೆ ಈ ದಿವ್ಯಾ ಕುಟುಂಬ. ಮನೆಯ ಆಧಾರವಾಗಿದ್ದ ತಂದೆ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಇಹಲೋಕ ತ್ಯಜಿಸಿದ್ದು, ದಿವ್ಯಾ ತಾಯಿ ತುಳಸಿನಿ ಅವರಿವರ ಮನೆ ಕೆಲಸ ಮಾಡಿ ಈಕೆಯನ್ನ ಸಾಕ್ತಾ ಇದ್ದಾರೆ. ಸ್ವಂತ ಮನೆ ಇಲ್ಲದ ಈ ಕುಟುಂಬ ಒಪ್ಪತ್ತಿನ ಊಟಕ್ಕೂ ಪರದಾಡುವ ಪರಿಸ್ಥಿತಿ ಇದೆ. ಇದರೊಂದಿಗೆ ಮಗಳ ಚಿಕಿತ್ಸೆ, ಔಷಧಕ್ಕಾಗೂ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಸಹೃದಯಿ ದಾನಿಗಳು ಈ ಕುಟುಂಬಕ್ಕೆ ನೆರವಾಗುವ ಅಗತ್ಯವಿದೆ. ನೆರವು ನೀಡಲಿಚ್ಛಿಸುವವರು ದಿವ್ಯಾ ಎಂಜಿ, ಯೂನಿಯನ್ ಬ್ಯಾಂಕ್, ಕೂಳೂರು ಶಾಖೆ, ಅಕೌಂಟ್ ನಂಬರ್ 520100100001755, ಐಎಫ್ಎಸ್ಸಿ UBIN0931403 ಅಥವಾ ಗೂಗಲ್ ಪೇ ಸಂಖ್ಯೆ 8147388907ಕ್ಕೆ ಹಣ ಕಳುಹಿಸಬಹುದಾಗಿದೆ.